ವಿಜಯಪುರ ಜಿಲ್ಲೆಯ ಇಂಡಿ ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಘಟಕ ವಿಜಯಪುರ ಇವರಿಂದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿದೆ. ವೀಕ್ಷಕರೇ, ಈ ಧರಣಿ ಸತ್ಯಾಗ್ರಹ ಏತಕ್ಕಾಗಿ ಹಮ್ಮಿಕೊಂಡಿದ್ದಾರೆ ಅಂದರೆ, ಕಬ್ಬಿನ ಬೆಲೆ ನಿಗದಿಪಡಿಸುವವರೆಗೂ ಈ ಹೋರಾಟ ಮುಂದುವರಿಯುತ್ತದೆ ಎಂದು ಅಲ್ಲಿರುವ ಯಾವತ್ತು ಧರಣಿ ಸತ್ಯಾಗ್ರಹ ಅವರು ತಮ್ಮ ಒಂದು ಮಾಹಿತಿಯನ್ನು ಹೊರಹಾಕಿದ್ದಾರೆ. ಅಂದರೆ ಈಗಿರುವ ಕಬ್ಬಿನ ಬೆಲೆ ನಿಗದಿಪಡಿಸುವ ತನಕ ಈ ಒಂದು ಹೋರಾಟ ಮುಂದುವರಿಯುತ್ತದೆ ಎನ್ನುವ ಒಂದು ಇಂಗಿತಾರ್ಥದ ಮಾತುಗಳನ್ನು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಗಿರ್ಮಲ್ಗೌಡ ಬಿರಾದಾರ್ ಹಿರೇಬೇವನೂರ್ ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿ ಈ ಒಂದು ಧರಣಿ ಸತ್ಯಾಗ್ರಹ ಕುರಿತು ಸಂಪೂರ್ಣವಾದ ಮಾಹಿತಿಯನ್ನು ಒದಗಿಸಿಕೊಟ್ಟಿದ್ದಾರೆ. ಕೆಲವು ಸಂದರ್ಭದಲ್ಲಿ ಕೆಲವು ಜನರು ಆ ಸಂದರ್ಭದಲ್ಲಿ ಇನ್ನೂ ಅನೇಕ ಹಿರಿಯ ರೈತರು ಭಾಗಿಯಾಗಿದ್ದರು. ಅವರ ಜೊತೆಗೆ ಇನ್ನೂ ಅನೇಕ ಸಂಘಟನೆಗಳ ಮುಖ್ಯಸ್ಥರು ಸಹ ಈ ಒಂದು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಹಾಗಾದರೆ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕಾ ಅಧ್ಯಕ್ಷರಾದ ಬಾಳು ಮುಳುಜಿ, ಮಾಜಿ ತಾಲೂಕು ಪಂಚಾಯತಿಯ ಸದಸ್ಯರಾದ ಸಿದ್ದು ವಾಲೇಕಾರ್, ಬತ್ತು ಸಾವ್ಕರ್ ಹೌಳಿಗಿ, ರೈತ ಮೋರ್ಚಾ ಅಧ್ಯಕ್ಷರಾದ ಎಸ್ ಜಿ ಕೆಂಬಾವಿ, ಮಹೇಶ್ ಹೂಗಾರ್, ಅದೃಶ್ಯಪ್ಪ ವಾಲಿ ಮುಂತಾದವರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಇವರೆಲ್ಲರ ಒಟ್ಟಿನಲ್ಲಿ ಅಭಿಪ್ರಾಯವೇನಿದೆ ಅಂತಂದರೆ, ತಾವು ಬೆಳೆದ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸುವವರೆಗೂ, ಅಂದರೆ ಎಲ್ಲಿವರೆಗೂ ಆ ಕಬ್ಬಿನ ಬೆಲೆಯನ್ನು ನಿಗದಿಪಡಿಸುವುದಿಲ್ಲ ಅಲ್ಲಿಯವರೆಗೂ ಈ ಒಂದು ಧರಣಿ ಸತ್ಯಾಗ್ರಹ ಮುಂದುವರಿಯುತ್ತದೆ. ಹಾಗಾದರೆ ಯಾವುದೇ ಕಾರಣದಿಂದ ಈ ಧರಣಿ ಸತ್ಯಾಗ್ರಹವನ್ನು ಕಬ್ಬಿನ ಬೆಲೆ ನಿಗದಿಪಡಿಸುವವರೆಗೂ ನಾವು ಹಿಂದೆ ತೆಗೆದುಕೊಳ್ಳುವುದಿಲ್ಲ ಎನ್ನುವಂತಹ ಒಂದು ಮಾತು ಅಲ್ಲಿ ಕೇಳಿ ಬರ್ತಾ ಇದೆ. ವೀಕ್ಷಕರೇ, ಈ ಒಂದು ಘಟನೆ ಜೊತೆಗೆ ಈ ಒಂದು ಹೋರಾಟ ಅನ್ನುವಂಥದ್ದು ಎಲ್ಲಿಯವರೆಗೆ ಮುಂದುವರಿಯುತ್ತದೆ? ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಬೇಗನೆ ಭಾಗವಹಿಸಿ ಈ ಒಂದು ರೈತ ಬೆಳೆದಿರುವಂಥ ಕಬ್ಬಿನ ಬೆಲೆಗೆ ಒಂದು ನಿಗದಿತವಾದ ಬೆಲೆ ಕಟ್ಟುವವರು ಅಥವಾ ಮುಂದೆ ಇದಕ್ಕೆ ಏನಾದರೂ ತಿರುವು ಪಡೆದುಕೊಳ್ಳುತ್ತದೆಯೋ ನಾವು ನೀವೆಲ್ಲರೂ ಅಲ್ಲಿಯವರೆಗೂ ವೀಕ್ಷಿಸಬೇಕಾಗ್ತದ. ಹಾಗಾದರೆ ವೀಕ್ಷಕರೇ, ಈ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಹಿರೇಬೇವರು ಹಿರೇಬೇವನೂರಿನ ಗಿರ್ಮಲ್ಗೌಡ ಬಿರಾದರವರು ಏನು ಮಾತನಾಡಿದ್ದಾರೆ, ನಾವು ನೀವು ಕೂಡಿ ಕೇಳೋಣ ಬನ್ನಿ.
ಮೂಡಿಸುವ ಸಂಬಂಧ ಇದೊಂದು ಸತ್ಯಾಗ್ರಹ ಕೊಡ್ತದ. ಇದು ಎದಕ್ಕೆ ಕೊಡ್ತದಪ್ಪ ಅಂತ ಕೇಳಿದ್ರೆ, ಇಲ್ಲಿ ಆ ಈ ಸಲ ಏನಾಗ್ಯದ, ಪರಿಪೂರ್ಣ ಸಂಪೂರ್ಣ ಮಳೆಯಾಗಿ ಉಳಿದ ಬೆಳೆ ಎಲ್ಲ ಸತ್ಯನಾಶ ಆಗ್ಯದ. ಮತ್ತೆ ಉಳಿದು ಯಾವಾಗಪ್ಪ ಅಂತ ಕೇಳಿದ್ರೆ, ಕೇವಲ ಒಂದು ರೈತರಿಗೆ ಏನಪ್ಪಾ ಅಂತ ಕೇಳಿದ್ರೆ ಒಂದು ಕಬ್ಬ. ಆ ಕಬ್ಬಿಗೆ ಯೋಗ್ಯ ಬೆಲೆ ಕೊಡ್ಬೇಕಂತ ಹೇಳಿ ಇವತ್ತು ಅಧಿಕೃತವಾಗಿ ಸತ್ಯಾಗ್ರಹ ಕೊಡ್ತದ. ಅದಕ್ಕೆ ಸಂಪೂರ್ಣ ನಮ್ಮ ಬೆಂಬಲದ. ಯಾಕಂತದ ಅಂದ್ರೆ, ಇದೇ ಇಲ್ಲಿ ಇಂಡಿ ತಾಲೂಕಿನ ಕಬ್ಬು ಇದು ಮೂರ್ ಸಾವಿರ ರೂಪಾಯಿ ರೇಟ್ ಕೊಡ್ತಾರ. ಎಲ್ಲಿ ಅಂತ ಕೇಳಿದ್ರೆ ನಮ್ಮ ಬಿಜಾಪುರ ಜಿಲ್ಲಾದಾಗ ನಂದಿ ಕಾರ್ಖಾನೆ, ಬಸವೇಶ್ವರ ಕಾರ್ಖಾನೆ ಮೂರ್ ಸಾವಿರ ರೂಪಾಯಿ ರೇಟ್ ಕೊಡ್ತಾರ. ಇದೇ ಕಾರ್ಖಾನೆ ಇಲ್ಲಿ ನಮ್ಮ ಇಂಡಿ ತಾಲೂಕದ ಕಾರ್ಖಾನೆಗಳು ಇಪ್ಪತ್ತೇಳು ರೂಪಾಯಿ ಕೊಡ್ತಾರ. ಇದು ಹೆಂಗಂತ ಕೇಳಿದ್ರ ಇದು ಹಗಲ ಹಗಲ ದರೋಡಿ ಮಾಡ್ಲಕತ್ತಾರ. ಇದು ಇದು ಹಗಲ ದರೋಡಿ ಮಾಡ್ಲಕತ್ತಾರ. ಮತ್ತೆ ಯಾಕಂತ ಕೇಳಿದ್ರ ಇದಕ್ಕೆ ಕಣ್ಣು ತೆರೆಯರೆ, ಇದಕ್ಕೆ ಕಾರ್ಖಾನೆಯವರಿಗೆ ಕಣ್ಣು ತರಿಸ್ಬೇಕಾಗ್ಯದ. ಯಾಕಂತ ಕೇಳಿದ್ರ ಇದು ಒಂದು ಉಳಿದ ರೈತರಿಗೆ ಒಂದು ಕಬ್ಬಿಂದು ಇದೇ ಇದೇ ಗೋಣು ಮುರಿದ್ರ ಮುಂದೆ ರೈತ ಬದುಕಬೇಕೆಲ್ಲಿದು. ಅದಕ್ಕ ನಾವೊಂದು ಈ ಇಂಡಿ ಈ ಇಂಡಿ ತಾಲೂಕು ಸಂಪೂರ್ಣ ರೈತರಿಗೆ ಒಂದು ಕಳಕಳಿ ಏನಪ್ಪಾ ಅಂತ ಕೇಳಿದ್ರ, ಪ್ರತಿ ಪ್ರತಿ ಒಂದು ಊರಿಗೆ ಒಂದು ಐದೈದು ಮಂದಿ ರೈತರು ಬಂದು ಈ ತಾಲೂಕದ ಏನು ಸತ್ಯಾಗ್ರಹಕ್ಕ ಒಂದು ಸಪೋರ್ಟ್ ಮಾಡ್ಬೇಕಂತ ಹೇಳಿ ನಂದು ವಿನಂತಿ ಅದ. ಮತ್ತು ಇವು ಯಾಕಂತ ಕೇಳಿದ್ರೆ ಸರ್ಕಾರ ಲೆವೆಲ್ದಾಗ ಮತ್ತೆ ಡಿ ಸಿ ಆಯ್ತು, ತಹಸೀಲ್ದಾರ್ ಆಯ್ತು, ಎ ಸಿ ಆಯ್ತು, ಇದು ಸಂಪೂರ್ಣ ಕಾರ್ಖಾನೆ ಮಾಲಕರಿಗೆ ಕರೆಸಿ ಇದು ಯಾಕಂತ ಕೇಳಿದ್ರೆ ಒಂದು ರೇಟ್ ನಿರ್ಣಯ ಮಾಡಿ ಈ ಎಲ್ಲಾ ಒಂದು ರೇಟ್ ನಿರ್ಣಯ ಮಾಡಿದ ಅದಕ್ಕನ ಕಾರ್ಖಾನೆ ಚಾಲು ಮಾಡಬಾರ್ದು ಅಂತ ಹೇಳಿ ನಮಗೊಂದು ಕಳಕಳಿ ವಿನಂತಿ ಅದ. ಮತ್ತ ಅಕಸ್ಮಾತ್ ಏನಾರೇ ನೀವು ನಿರ್ಣಯ ಮಾಡಿ ನೀವು ಅಕಸ್ಮಾತ್ ಬಂದಗಿರಿಯಿಂದ ಕಾರ್ಖಾನೆ ಚಾಲು ಮಾಡಿದ್ರ ರೈತ ಏನಾರ ಅನಾಹುತ ಮಾಡಿಕೊಂಡ್ರೆ ಇದಕ್ಕೆ ಯಾರಪ್ಪ ಅಂತ ಕೇಳಿದ್ರೆ ಒಂದು ಸರ್ಕಾರ ಹೊಣೆ, ಒಂದು ರೈತ ಮತ್ತೆ ಕಾರ್ಖಾನೆ ಮಾಲೀಕರ ಹೊಣೆ ಆಗ್ತಾರೆ ಅಂತ ಹೇಳಿ ನಾನೊಂದು ಎಚ್ಚರಿಕೆ ಒಂದು ಕೊಡ್ತೇನೆ. ಮತ್ತು ಮತ್ತು ಏನಂತ ಕೇಳಿದ್ರ ಇದು ಒಂದು ನಿರ್ಣಯ ಒಂದು ಎಲ್ಲಾ ರೈತರಿಗೆ ಒಂದು ಕರೆಸಿ ಕಾರ್ಖಾನೆಯವರು ಮತ್ತು ಎಲ್ಲಾ ತಹಸೀಲ್ದಾರ್ ಕರೆಸಿ ಒಂದು ನಿರ್ಣಯ ಮಾಡಿ ಕಾರ್ಖಾನೆ ಚಾಲು ಮಾಡಿ. ನಮ್ದೇನು ಕಾರ್ಖಾನೆ ಬಂದ್ ಮಾಡಬೇಕು ನಮ್ದೇನು ಉದ್ದೇಶ ಇಲ್ಲ. ಒಂದು ಯಾಕಂತ ಕೇಳಿದ್ರೆ ರೈತರಿಗೆ ಏಕ ಬೆಲೆ ರೇಟ್ ಕೊಟ್ಟು ನೀವು ಸಂಪೂರ್ಣ ಕಾರ್ಖಾನೆ ಸಹಕಾರ ನಮ್ಮದು. ಆದ್ರೆ ರೈತರಿಗೆ ಅನ್ಯಾಯ ಮಾಡಿ ನೀವು ಕಾರ್ಖಾನೆ ಮತ್ತು ಹತ್ತತ್ತು ಕಾರ್ಖಾನೆ ಗಳಿಸಲಿಕ್ಕೆ ನಿಮ್ಮೇನು ನಾಳೆ ರೈತನ ಶ್ರಾಮ ಶ್ರಾಪ್ ಹತ್ತಂದ್ರೆ ನೀವೇನು ಕರೆಯಾಗಿ ಸಾವು ನಿಮಗೆ ಬರುದಿಲ್ಲ. ಒಂದು ರೈತ ಶ್ರಾಪ್ ಕೊಟ್ಟಂದ್ರೆ ಯಾವನು ಉಳಿಲಿಕ್ಕೆ ಉಳಗಾಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಎಲ್ಲಾರು ಬಂದವರು ಏನ್ ಕೇಳ್ತೀರಪ್ಪ ಅಂತ ಕೇಳಿದ್ರೆ, ಏ ರೈತ ನಮ್ ಬೆನ್ನೆಲುಬು ಹತ್ತೀವಿ, ಆದ್ರೂ ಬೆನ್ನಿಗೆ ಚೂರಿ ಹೊಡೆದ್ರು ರೈತ ಬೇಕೇ. ಆದ್ರೂ ರೈತನ ಮನಸ್ಸು ದೊಡ್ಡದದ. ಮತ್ತೆ ನೀವು ಕಳಕಳಿ ವಿನಂತಿ ಏನಪ್ಪಾ ಅಂತ ಕೇಳಿದ್ರೆ ಸಂಪೂರ್ಣ ಕಾರ್ಖಾನೆಯವರಿಗೆ ಮತ್ತು ತಹಸೀಲ್ದಾರ ಎ ಸಿ ಅವರಿಗೆ ಕರೆಸಿ ಒಂದು ರೇಟ್ ನಿರ್ಣಯ ಮಾಡಿ ಕೆಲಸ ಚಾಲು ಮಾಡ್ಲಿ ಅಂತ ಹೇಳಿ ನನ್ನ ಒಂದು ವಿನಂತಿ ಮಾಡಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.